ನಮ್ಮ ಸ್ನೇಹಿತರೆಲ್ಲನೂ ನೀವೇನೇನೆ ಕೋಳಿ ಸಾರು ಮಾಡ್ರಿ, ನಾಟಿ ಕೋಳಿ ಸಾರು ತಿನ್ನಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಮ್ಮ ಮನೇಲಿರೋ ಕೋಳಿನೇನೆ ನಾನೇ ಕುಕ್ ಮಾಡ್ತೀನಿ. ಇವಾಗ ಇದು ಕಟಿಂಗ್ ಕಳ್ಸೋಣ, ಕೋಳಿಗಳು ಕುಕ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ.
ಏನು ಏನು
ಅಣ್ಣ, ಏನೇನು ಮಾಡ್ತೀರಾ?
ನಾಟಿ ಕೋಳಿ ಸಾರು, ಮುದ್ದೆ, ಅನ್ನ.
ಓಕೆ.
దాంట్లో పెట్టి తెచ్చుకుంటా. ಅದಿದಿ ಹೋಗೋಣ, ಇದು ಯಾಕೆ ಹಿಡಿತೀಯ ಸುಮ್ಮನೆ? ಅಲ್ಲಿ ಆಲ್ರೆಡಿ ಹೋಗಿ ಮಾಂಸ ತೆಗಿತಾ ಇರೋದು. ಹಾಂ,
ಫೋನ್ ಕೊಡೋಣ. ಫೋನ್ ಎಲ್ಲಿ? ನಿಮ್ಮ ಜೇಬಲ್ಲಿ?
ಇಲ್ಲಪ್ಪ, ಎಂತ
ಹಾಂ, ಸರಿ ಸರಿ.
ನಾನು ಸ್ವಲ್ಪ ಸೋಪು ನಾರಿದ್ರೆ ಕೊಟ್ಬಿಡ.
ಅಣ್ಣ, ಇದಕ್ಕೆ ಮುಂಚೆ ಯಾವಾಗ ಅಡುಗೆ ಮಾಡಿದ್ದು ನೀವು?
ಅಣ್ಣ, ನಾನು ಮುಂಚೆ ನಾನು ಮಾಡೀನಿ, ಅಂದರೆ ನಾನ್ ವೆಜ್ ಏನೇನೆ.
ಹಾಂ,
ಈ ಪಂದ್ಯದ ಕೋಳಿಗಳು, ಕೋಳಿ ಪಂದ್ಯಕ್ಕೆ ಹೋಗೋಣಲ್ಲ,
ಯಾವ್ದಾವ್ದು ಕಲ್ತಿದ್ದೀರ ಅಣ್ಣ ಅಡುಗೆ ನಾನ್ ವೆಜ್ಜಲ್ಲಿ?
ಅದೇ ಚಿಕನ್ನು ಮಟನ್ನು ಇದು ಮಾತ್ರ ಮಾಡ್ತೀನಿ ನಾನು.
ಎಲ್ಲ ನಾಟಿ ಸ್ಟೈಲು.
ಹಾಂ, ನಾಟಿ ಸ್ಟೈಲ. ಬಟ್ ಇವತ್ತೆಲ್ಲನೂ ಪ್ಯಾಕೆಟ್ ಯೂಸ್ ಮಾಡ್ತಾ ಇರೋದು. ಯಾಕೆ ಕಾರಣ ಯಾಕಂತಂದರೆ ಪ್ರಿಪೇರ್ಡ್ ಇಲ್ಲ ಇದು. ಸಡನ್ ಆಗಿ ನನಗೆ ಇವತ್ತು ಸ್ವಲ್ಪ ಬಿಡುವು ಸಿಕ್ತು, ಅದಕ್ಕೋಸ್ಕರ ಮಾಡ್ತಾ ಇರೋದು. ಬಿಟ್ಟರೆ ಪ್ರೋಗ್ರಾಮ್ಸ್ ಇತ್ತು ಕೆಲವೊಂದು ನಮ್ಮವ್ರೇನೇನೆ. ಹೆಂಗ ಮಾಡಪ್ಪ, ಒಂದೇ ಥರ ಮಾಡ್ರಿ ಎಲ್ಲ.
ಹಾಂ, ನೀವು ಹೊರಗಡೆ ಇದ್ದಾಗ ನಾನ್ ವೆಜ್ ಜಾಸ್ತಿ ತಿಂತಿದ್ರಿ. ಬಿಗ್ ಬಾಸಲ್ಲಿ ಏನಕ್ಕೆ ನೀವು ತಿನ್ನಲೇ ಇಲ್ವಲ್ಲ ಒಂದಿನೂ?
ನಾನು ಫಾರಂ ಕೋಳಿ ತಿನ್ನಲ್ಲ.
ಹಾಂ ಹಾಂ, ನಾಟಿ ಕೋಳಿ ಮಾತ್ರ.
ಹಾಂ, ಫಾರಂ ಕೋಳಿ ಫಾರಮ್ದು ಇದು ನಾನು ತಿನ್ನಲ್ಲ. ಆಮೇಲೆ ಅಲ್ಲಿ ನಾನು ಸ್ವಲ್ಪ ದೇವ್ರಕ್ಕೂ ಮೊಕ್ಕೊಂಡಿದ್ದೆ, ಆ ಕಾರಣಕ್ಕೆ ಬಿಗ್ ಬಾಸ್ ಒಳಗಡೆ ನಾನು ತಿಂದಿಲ್ಲ.
ಅಣ್ಣ, ಚಿಕನ್ ಜಾಸ್ತಿ ಇಷ್ಟನಾ, ಮಟನ್ ಜಾಸ್ತಿ ಇಷ್ಟನಾ ನಿಮಗೆ?
ನನಗೆ ನಾಟಿ ಕೋಳಿ ಇಷ್ಟ,
ಓಕೆ.
ಮಟನ್ನು ಬಿಟ್ಟರೆ ನಾಟಿ ಕೋಳಿ.
ಹ್ಞೂ, ಹಾಕ್ಬಿಟ್ಟು ಅಲ್ಲಾಡ್ಸಪ್ಪ.
ರಾಹುಲ್ ಅಲ್ಲ, ಮಂಜು.
ಮಂಜು, ಮಂಜು ಅಲ್ಲಾಡ್ಸಪ್ಪ.
ಚಿನ್ನಿದೇಡು ಚಿಂದೇಡು ಕೊಡು ಕೊಡು ಕೊಡು, ಅದೇ ಕೊಡು, ಅದೇ ಕೊಡು. ತಿಂದೇನಾ ಕೊಡ್ದಾ?
ಕೊಡೋಣ.
ನಿಂಗಮ್ಮ ವಾಪ ಅಪ್ಪ ನಿಂಕ ವಾನಂಗೆ ನೀವು ಕರೋಣಮ್ಮ
ಆಮೇಲೆ ಅಣ್ಣ, ಇದು ಮಂಜ ಅಣ್ಣ.
ತಿರ್ಕಪ್ಪ ತಿರ್ಕೋ, ಇನ್ನೂರು ಹಾಕ್ಕೊಡು. ಮಂಜ ಪಡು ಪರವಾಗಿಲ್ಲ. ಹುಷಾರು రెండు పేరు. ಆರು ಮಣಿಗೆ ವಾಣ್ಣು ನೀ ಶೇಖ್ ರ್ಯಾಲಿಗೆ ಒಂಡೋಣಲ್ಲ.
ಈ ಈ ಕಡೆಗೆ ಬರಬೇಡಿ ನೀವು, ಆ ಕಡೆಗೆ ಹೋಗ್ಬಿಡಿ,
ಹಾಂ, ಇರು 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 ಇರು.
ಆ ಕಡೆಗೆ ಹೋಗ್ಬಿಡಿ. ಇರಿ ಇರಿ ಇರಿ, ಆ ಕಡೆ ಹೋಗಿ.
ಹಾಕು ಕ್ಯಾಪ್ಸಿಕಮ್ ಹಾಕು, ಫೋಟೋ.
ನೀರೇ ಏನು ಏನು ಪರವಾಗಿಲ್ಲ.
ಟೊಮೆಟೊ ಕಣ್ಮ ಟೊಮೆಟೊ.
ಟೊಮೆಟೊ.
ಗಾರ್ಲಿಕ್.
ಎಲ್ಲ ರೆಡಿ ಇರೋದೇ ತಗೊಂಬಂದು ಮಾಡ್ತಾ ಇರೋದು. ಬಟ್ ಟೇಸ್ಟ್ ಎಲ್ಲ ನಮ್ಮ ನಾಟಿ ಸ್ಟೈಲೇ ಬರುತ್ತೆ ನೋಡಿ. ಮಧುಕ್ಕೊಂಡು ಕೊಡು.
ನಿನ್ನ ಯುವಕರ ನಾವು
ಕೊಡ್ತಾ.
ಕೊಡೋಣ. ಸರಿ ಸರಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು.
ಇಲ್ಲ,
ಹಸಿ ಮೆಣಸಿನ್ಕಾಯಪ್ಪ.
ಹಾಂ.
ಏ ನಿಧಾనంగా ನಿಧಾనంగా అప్పుడే ರೋಹನ್.
ಏ, ನೀನ್ ಹೇಳ್ಕೊಬೇಕಪ್ಪ.
ಸೈಡಿಂದ ಗುರು, ಗುರು, ಆ ಕಡೆಗೆ ಹೋಗಿ ಗುರು.
ಏಯ್ ಕತ್ಲೆ, ನಿಧಾನ ನಿಧಾನ.
ಬ್ರೋ, ಆ ಕಡೆಗೆ ಹೋಗಿ.
ಏ ಇವೆಲ್ಲ ತಾಯಿ ಸೆಲ್ಲು ಟೈಮ್. ರೋಹನ್
ಎಲ್ಲ ಕಣ ಹೇಳಿ ಹೇಳಿ.
ಇದು ಅಪ್ಪ, ಇದು ಮಸಾಲೆಗಳು, ಗರಂ ಮಸಾಲೆ, ಚಿಕನ್ ಮಸಾಲೆ ಮತ್ತೆ ಧನಿಯಾ ಪುಡಿ ಎಲ್ಲ ಮಿಕ್ಸ್ ಇರೋದು.
ಹ್ಞೂ, ಇರು.
ತಿಳ್ಕಪ್ಪ.
ಅಣ್ಣ, ನೀನು ಒಂಚೂರು ಹಿಂದಕ್ಕೆ ಬರೋಣ ನೀನು ಅಣ್ಣ. ಹ್ಞೂ.
ಆಮೇಲೆ ಇನ್ನೂ ಒಂದು, ನಾವು ಯಾವುದೇ ಮಸಾಲೆ ಯೂಸ್ ಮಾಡ್ತಿದ್ರೆ ಇನ್ನೊಂದು ಮಾಡ್ತೀನಿ, ಚಿಕನ್ ಚಿಂತಾಮಣಿ ಅಂದ್ಬಿಟ್ಟು. ಆ ಚಿಂತಾಮಣಿ ಚಿಕನ್ಗೆ ಹೆಂಗಂತಂದ್ರೆ ಮೆಣಸೆಕಾಯಿ ರುಬ್ಬೋದು, ಕಲ್ಲುಪ್ಪು
ಇಲ್ಲ ಅಣ್ಣ, ಇರು ಅದ್ರಲ್ಲ.
ಅದೆತ್ಕೊಂಡ್ರಪ್ಪ ರೋಹನ್. ಕಲ್ಲುಪ್ಪು ಮತ್ತೆ ಮೆಣಸು, ಆಮೇಲೆ ಧನಿಯಾ ಹಸಿ ಏನು ಬರುತ್ತೆ ಅದು, ಮತ್ತೆ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕೋದು.
ಹಾಂ.
ಭಾಳ ಅಂದ್ರೆ ಭಾಳ ರುಚಿಯಾಗಿರುತ್ತೆ ಅದು.
ಈಗ ಚೂರು ಅಂತ
ಕಣ.
ಕಾಣಿಸ್ತೈತಾ? ಕಾಲು, ತಲೆ ಎಲ್ಲ. ಇದು ಇವಾಗ ಗ್ರೇವಿ ಹಿಡಿಬೇಕು. ಆಮೇಲೆ ಕೆಲವೊಂದು ಮನೆಗಳಲ್ಲಿ ನಾಟಿ ಕೋಳಿ ಮಾಡಿದವಾಗ ಎಣ್ಣೆನ ಡೈರೆಕ್ಟು ಹಾಕ್ಕೊಂತಾರೆ, ಸಾಂಬಾರ್ಗೆ ಹಾಕ್ಕೊಂಡು ಕುಡಿತಾರೆ.
ಈರುಳ್ಳಿಗೆ ಯಾರು? ವಿನಯ್, ಈರುಳ್ಳಿ ಹಾಂ ತಗೊಬಂದು ಒಂದು ಕಾಲು ಅರ್ಧ ಕೆ ಜಿ ಈರುಳ್ಳಿ ತಗೊಬಂದು.
ಯಾಕಂತಂದರೆ ಹೊಟ್ಟೆಗೆ ಒಳ್ಳೆಯದು ಅಂತ. ಅದಕ್ಕೆ ಈ ನಾಟಿ ಕೋಳಿನಲ್ಲಿ ಕೊಬ್ಬೇನಾದರೂ ಇದ್ದರೆ ಅದು
ಹಾಂ, ಆಮೇಲೆ ಹಂಗೆ ಬ್ಲ್ಯಾಕ್ ಪೆಪ್ಪರ್ ತಗೊಂಬ.
ನೀವೇ.
ಗಿರಿಮಂಜಣ್ಣ ಹಂಗ.
ಬೆಂದಿದ್ಯಣ್ಣ?
ಇನ್ನು ಬೇಕು.
ತೋಟದಲ್ಲಿ ನೆಕ್ಸ್ಟ್ ಪ್ಲ್ಯಾನೇ ಐತೆ. ನಮ್ಮ ಬಿಗ್ ಬಾಸ್ ಟೀಮ್ ಎಲ್ಲ ಕರೆದು ನಮ್ಮ ಅಕ್ಷಯ್ ಫುಡ್ ಫ್ಯಾಕ್ಟ್ರಿ ರಘು ಅಣ್ಣನೇ ಮಾಡೋದೆಲ್ಲ ಒಂದು ಕುಕ್ಕು.
ಎಂಟು ಗಂಟೆಗೆ ಆಗಲ್ಲ ಅದು, ನಾನು ಅಲ್ಲಿ ನೀರು ಬರೋದು. ಹಂಗಾಗಲ್ಲ, ನಾನು ಅಲ್ಲಿ ಹಿಂದೂ ಊರು ಹಾಕ್ಬಿಟ್ಟಿದ್ದೀನಿ. ಮನೆ ಹತ್ತು ಗಂಟೆ ಕರೆಂಟ್ ತೆಗೆದು ಬಿಡ್ತಾರೆ ಅಲ್ಲಿ.
ಯಾವತ್ತು ಸರ್ ಪ್ಲ್ಯಾನ್?
ಆ ಗೊಬ್ಬರ ಅಂದ್ರೆ ಹಿಂದೆ ಅಂದ್ರೆ ಎಣ್ಣೆ ಬೀಳತ್ತ.
ಹೇಳ್ತೀನಿ ಬರ್ರಿರ ನೀವೆಲ್ಲ.
ಎಲ್ಲ ಹೆಂಗಾರ್ದು ಸ್ಲೋ ಮೋಷನ್ ಹೆಸರು.
ಹ್ಮ್ ಹ್ಮ್ ಹ್ಮ್.